BiggBoss Kannada season ಹನ್ನೊಂದು ಇದೀಗ ನೂರನೇ ದಿನಕ್ಕೆ ಸಮೀಪ ಆಗ್ತಾ ಇದೆ. ಇನ್ನೇನು ಎರಡು ಮೂರು ವಾರಗಳಲ್ಲಿ ಸೀಸನ್ ಮುಗಿಯಲಿದೆ. ಇನ್ನು ಒಂಬತ್ತು ಜನ ಸ್ಪರ್ಧಿಗಳು ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಕಳೆದ ವಾರ ಕೂಡ elimination ನಡೆದಿರಲಿಲ್ಲ. ಆದರೆ ಈ ವಾರ ಒಬ್ಬರು ಹೊರಗಡೆ ಬಂದಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರಲು ಹತ್ತು ಮಂದಿಯ ಪೈಕಿ ಎಂಟು ಜನ ನಾಮಿನೇಟ್ ಆಗಿದ್ರು. ಭವ್ಯ ಹಾಗೂ ರಜತ್ ಮಾತ್ರ ಬಚಾವಾಗಿ ಗಮನ ಸೆಳೆದಿದ್ರು. ಮಂಜು, ಗೌತಮಿ, ಧನ್ರಾಜ್, hanumanthu, ಚೈತ್ರ, ಮೋಕ್ಷಿತ ಹೀಗೆ ಎಲ್ಲರ ಮೇಲೂ elimination ತೂಗುಗತ್ತಿ ಇತ್ತು. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಧನ್ರಾಜ್ ಹಾಗೂ hanumanthu ಸೇವ್ ಆಗಿದ್ರು. ಈ ವಾರ ಧನ್ರಾಜ್ಗೆ ಕಿಚ್ಚನ ಚಪ್ಪಾಳೆ ಹಾಗೂ ಹನುಮಂತುಗೆ ಕಳಪೆ ಪಟ್ಟ ಸಿಕ್ಕಿರುವುದು ಗೊತ್ತೇ ಇದೆ. ಶನಿವಾರ ಇಬ್ಬರು ಸೇವ್ ಆಗಿದ್ರು. ಹಾಗಿದ್ರೆ ನಾಮಿನೇಟ್ ಲಿಸ್ಟ್ ನಲ್ಲಿದ್ದ ಇನ್ನು ಆರು ಜನರ ಪೈಕಿ ಯಾರು ಮನೆಯಿಂದ ಹೊರ ಬಂದಿದ್ದಾರೆ ಎನ್ನುವ ಕುತೂಹಲ ವೀಕ್ಷಕರಲ್ಲಿದೆ. ಅಚ್ಚರಿ ಅಂದ್ರೆ ಈ ವಾರವೂ Chaitra Kundapura elimination ಇಂದ ಬಚಾವಾಗಿದ್ದಾರೆ. ಆದ್ರೆ Aishwarya Sindhogi ಬಿಗ್ ಬಾಸ್ ಜರ್ನಿಯನ್ನ ಮುಗಿಸಿ ಹೊರಬಂದಿದ್ದಾರೆ. ಸಾಕಷ್ಟು ಜನ ವೀಕ್ಷಕರು ಈ ಹಿಂದೆನೆ ಐಶ್ವರ್ಯ elimination ಆಗಬಹುದು ಅಂತ ಅನ್ಕೊಳ್ತಾ ಇದ್ರು. ಅದೇ ರೀತಿ ಚೈತ್ರ ಇನ್ನು ದೊಡ್ಡ ಮನೆ ಒಳಗೆ ಉಳಿದುಕೊಂಡಿರುವುದು ಸಾಕಷ್ಟು ಜನರು ಹುಬ್ಬೇರುವಂತೆ ಮಾಡಿದೆ. ಬಹಳ ಸ್ಟ್ರಾಂಗ್ ಎನಿಸಿಕೊಂಡಿದ್ದ ಸ್ಪರ್ಧಿಗಳೇ ಬಿಗ್ ಮನೆಯಿಂದ ಹೊರಬಂದಿದ್ದು ಕೆಲವರಿಗೆ ಅಚ್ಚರಿ ಮೂಡಿಸಿತ್ತು. ಐಶ್ವರ್ಯ ಹೇಗೆ ಇಷ್ಟು ವಾರಗಳ ಕಾಲ ಮನೆಯಲ್ಲೇ ಉಳಿದುಕೊಂಡಿದ್ರು ಎನ್ನುವ ಅನುಮಾನ ಕೆಲವರನ್ನ ಕಾಡ್ತಾ ಇತ್ತು. ಆದ್ರೆ ಈ ವಾರ ಒಬ್ಬರು ಮನೆಯಿಂದ ಹೊರಬರಲೇಬೇಕಾಗಿತ್ತು. ಕಾರಣ, ಕಳೆದ ವಾರ elimination ನಡೆದಿರಲಿಲ್ಲ. ಕೊನೆಗೂ ಆ ಸಾಲಿಗೆ ಐಶ್ವರ್ಯ ಸೇರಿಕೊಂಡಿದ್ದಾರೆ. ಇನ್ನು ಐಶ್ವರ್ಯ ಜೊತೆಗೆ ಮೋಕ್ಷಿತ ಕೂಡ ತುತ್ತ ತುದಿಗೆ ಬಂದಿದ್ರು. ಆದ್ರೆ ಅಂತಿಮವಾಗಿ ಐಶ್ವರ್ಯ ಬಿಗ್ ಬಾಸ್ ದ್ವಾರದಿಂದ ಹೊರಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಇದೀಗ ಮನೆಯೊಳಗೆ ಒಂಬತ್ತು ಜನ ಮಾತ್ರ ಉಳಿದುಕೊಂಡಿದ್ದಾರೆ. ಶೋ ತೊಂಬತ್ತು ದಿನ ದಾಟಿದೆ. ನೂರು ದಿನಗಳನ್ನ ದಾಟಿ ಮುಂದೆ ಹೋಗುವಂತೆ ಕಾಣ್ತಾ ಇದೆ. ಈ ಬಾರಿ ಯಾರು ಟ್ರೋಫಿ ಎತ್ತಿ ಹಿಡಿಯುತ್ತಾರೆ ಎನ್ನುವ ಕುತೂಹಲ ಎಲ್ಲರಲ್ಲಿ ಮನೆ ಮಾಡಿದೆ.